ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಹೊಸನಲ್ಲೂರಲ್ಲಿದ್ದೀನಿ. ಆ, ಹೊಸನಲ್ಲೂರಲ್ಲಿದ್ದೀನಿ. ದೇವನಹಳ್ಳಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ, ದೇವನಹಳ್ಳಿ ಏರ್ಪೋರ್ಟ್ ಬ್ಯಾಂಗ್ಳೂರಿನ ಹತ್ತು ಕಿಲೋಮೀಟರ್ ದೂರದಲ್ಲಿ ಹೊಸನಲ್ಲೂರಲ್ಲಿದ್ದೀನಿ. ಇಲ್ಲಿ ನಮ್ಮ ರೈತ ಬಾಂಧವರೊಬ್ಬರು ಇದ್ದಾರೆ. ಇವರು ಶುಂಠಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ನಿನ್ನೆ ನಾವು ದಾಳಿಂಬೆ ತೋಟಕ್ಕೆ ಒಂದು ನಮ್ಮ ಸಾ- ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಕೊಡ್ತಾ ಇದ್ವಿ. ಆ ಆ ಟೈಮಲ್ಲಿ ಅವರು ನಮ್ಮ ಭಾಗಕ್ಕೆ ಬಂದಿದ್ರು. ಗಿಡಗಳಿಗೆ ನಾವು ಸಾವಯವ ಗೊಬ್ಬರವನ್ನು ಕೊಡಬೇಕಾದ್ರೆ ನನ್ನ ಶುಂಠಿ ಬೆಳೆಯಲ್ಲಿ ಸ್ವಲ್ಪ ರೋಗಗಳೆಲ್ಲ ಕಾಣಿಸ್ತಾ ಇದೆ ಸರ್, ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ನಾವು ಸಾವಯವ ಗೊಬ್ಬರದ ಒಂದು ಸಜೆಷನ್ ಅನ್ನು ಕೊಟ್ಟಿದ್ವಿ. ಅದಕ್ಕೆ ಇವತ್ತು ಬೆಳಿಗ್ಗೆನೆ ಅವರ ತೋಟಕ್ಕೆ ಬಂದು ಸಾವಯವ ಗೊಬ್ಬರವನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬಂದಿದ್ದೀವಿ. ಸೊ ನಮ್ಮ ಜೊತೆ ರವಿ ಅವರಿದ್ದಾರೆ. ಸರ್ ನಮಸ್ಕಾರ ಸರ್. ಸರ್, ಈ ಬೆಳೆಗೆ ಏನಾಗಿದೆ ಸರ್? ಏನೆಲ್ಲ ಉಪಯೋಗ ಮಾಡಿದ್ದೀರಾ ಸರ್ ನೀವು?
ಕೊಟ್ಟಿಗೆ ಗೊಬ್ಬರ ಎಲ್ಲ ಕೊಟ್ಟಿದ್ದೀರಿ, ತಿರ್ಗಿ ರಾಸಾಯನಿಕ ಗೊಬ್ಬರ ಎಲ್ಲ ಕೊಟ್ಟಿದ್ದೀರಿ, ಔಷಧಿನೂ ಸಿಂಪಡಣೆ ಮಾಡಿದ್ದೀರಿ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಇದು ಗರಿ ಒಣಗ್ತಾ ಇದೆ.
ಗರಿ ಒಣಗ್ತಾ ಇದೆ.
ಹಾಂ.
ಆ, ಇದು ಏನಕ್ಕೆ ಒಣಗ್ತಾ ಇದೆ ಅಂತ ಏನಾದರೂ ಗೊತ್ತಿದೆಯಾ ಸರ್ ನಿಮಗೆ?
ಗೊತ್ತಿಲ್ಲ.
ಓಕೆ. ಹಾಗಾದ್ರೆ ಶುಂಠಿ ಬೆಳೆಯಲ್ಲಿ ನಿಮ್ಗೆ ಇವಾಗ ಚೇಂಜಸ್ ಕಾಣಬೇಕು. ಇದು ಒಣಗ್ತಾ ಇದೆ, ಎಲೆಗಳು ಒಣಗ್ತಾ ಇದೆ, ರೋಗ ಬರ್ತಾ ಇದೆ, ಹಳದಿ ಆದಾಗೆ ಆಗ್ತಾ ಇದೆ, ಮತ್ತೆ ಕಂಪ್ಲೀಟ್ ಒಣಗ್ತಾ ಇದೆ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ. ಸೊ ನಾವು ಇದಕ್ಕೆ ರೋಗ ನಿರೋಧಕಕ್ಕೆ ಇವಾಗ ಶಕ್ತಿ ಕೊಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಸಾವಯವ ಗೊಬ್ಬರದಲ್ಲಿ ರೋಗವನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಈ ಒಂದು ಸಾವಯವ ಗೊಬ್ಬರದಲ್ಲಿ ಇದೆ. ಅದಕ್ಕೋಸ್ಕರ ನಾವು ಅದನ್ನ ಕೊಡ್ತೀವಿ. ಮತ್ತೆ ಎಳೆಗಳು ತುಂಬಾ ಹೊಸ ಎಳೆಗಳು ಏನ್ ಬರ್ತವೆ ಅದು ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ರೆ ಯಾವುದೇ ರೀತಿಯ ರೋಗ ಅಟ್ಯಾಕ್ ಆಗಲ್ಲ. ಹೊಸ ಎಳೆಗಳು ಹೊಸ ಚಿಗುರು ಬಂದಾಗ ಅದು ಯಾವುದೇ ರೀತಿಯ ಅಟ್ಯಾಕ್ ಆಗಲ್ಲ. ಮತ್ತು ನೀವು ಹೊರಗಡೆ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸೋದನ್ನ ನೆಕ್ಸ್ಟಿಗೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡ್ಬೇಕು ಸರ್. ಇವಾಗ ಏನು ನೆಕ್ಸ್ಟ್ ಹಾಕ್ತೀರಾ ಅದನ್ನ ಕಂಪ್ಲೀಟ್ ಕಡಿಮೆ ಮಾಡಿ ನೆಕ್ಸ್ಟ್ ಗೊಬ್ಬರ ಹಾಕುವ ಅವಶ್ಯಕತೆ ಇರಲ್ಲ. ನಮ್ಮದೇ ಗೊಬ್ಬರವನ್ನು ಹಾಕಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಸಿಗುತ್ತೆ. ಇವಾಗ ನಾವು ಈ ಒಂದು ಭಾಗಕ್ಕೆ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ, ಹೌದಲ್ವಾ ಸರ್? ಸ್ಪ್ರೇ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ?
ಹ್ಞೂ.
ಸೊ ಇದನ್ನ ಮಾಡೋಣ. ನೆಕ್ಸ್ಟ್ ಯಾವ ರೀತಿ ಬರುತ್ತೆ ಅಂತ ನಾವು ರೈತರ ಜೊತೆ ಇದನ್ನ ಶೇರ್ ಮಾಡಲಿಕ್ಕೆ ಇನ್ನೊಂದು ಹದಿನೈದು ದಿವಸ ಬಿಟ್ಬಿಟ್ಟು ಬರೋಣ ಸರ್.
ಹಾಂ, ಆಯ್ತು.
ಧನ್ಯವಾದಗಳು ಸರ್, thank you. ರೈತ ಬಾಂಧವರೇ, ನಾನು ಆಗಲೇ ಇವ್ರನ್ನ ವಿಡಿಯೋ ಮಾಡಿದ್ದೆ, ತೋರಿಸಿದ್ದೆ. ಇವಾಗ ಅವರು ಶುಂಠಿ ಗಿಡಕ್ಕೆ ಹೊಡಿತಾ ಇದ್ದಾರೆ ಸರ್. ಹಣ ಮಣ್ಣು ಕಂಪ್ಲೀಟ್ ಒದ್ದೆ ಆಗಲಿ, ಓಕೆನಾ?
ಹಾಂ. ಹಾಂ.
ಇವರು ಇವಾಗ ಸ್ಪ್ರೇನ ಮಾಡ್ತಾ ಇದ್ದಾರೆ. ನಮ್ಮ ರವಿ ಅಣ್ಣ ಸ್ಪ್ರೇನ ಮಾಡ್ತಾ ಇದ್ದಾರೆ, ನೋಡ್ಬೋದು. ಅವರಿಗೆ ತೋರ್ಸ್ಕೊಂಡು ತೋರ್ಸನು ಕೊಟ್ವಿ ಯಾವ ರೀತಿ ಸ್ಪ್ರೇ ಮಾಡೋದು ಅಂತ. ಕಂಪ್ಲೀಟ್ ಆಗಿ ಒದ್ದೆ ಆಗುವಾಗೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಈ ರೈತ ಬಾಂಧವರೇ, ನಮ್ಮ ಸಂಸ್ಥೆ ಏನು ಅಂತ ಹೇಳಿದ್ರೆ ಈ ರೈತರ ಜೊತೆ ಇದ್ದು ಅದು ಬೆಳೆಗೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಅವರಿಗೆ ಕಂಪ್ಲೀಟ್ ಆಗಿ ಭೂಮಿಗೆ ಒದ್ದೆ ಆಗುವಾಗೆ ಮತ್ತು ಗೊಬ್ಬರವನ್ನು ಕಂಪ್ಲೀಟ್ ಉಪಯೋಗಿಸೋದು ಹೇಗೆ ಮತ್ತು ಅವರು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಉಪಯೋಗಿಸ್ಬೇಕಂತ ಹೇಳಿ ನಾವೇ ಜೊತೆಗಿದ್ದು ತೋರಿಸುವಂಥದ್ದು. ಯಾಕಂತ ಹೇಳಿದ್ರೆ ತುಂಬ ಮಂದಿ ರೈತರುಗಳಿಗೆ ಅದ್ರ ಬಗ್ಗೆ ಹೊಸ ಒಂದು ಟೆಕ್ನಾಲಜಿ ಬಂದಾಗ ಮತ್ತು ಸಾವಯವ ಗೊಬ್ಬರ ಬಂದಾಗ ಅವ್ರಿಗೆ ಅದ್ರ ಬಗ್ಗೆ ಅನುಭವ ಇರುವುದಿಲ್ಲ. ಆ ಅನುಭವವನ್ನು ನಾವು ರೈತರಿಗೆ ಕೊಟ್ಟು ಅವ್ರಿಗೆ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿದರೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ತುಂಬ ಬೇರೆ ಹೊರಗಡೆ ಕಂಪನಿಗಳು ಜಸ್ಟ್ ಕೊಟ್ಟು ಹೋಗ್ತಾರೆ, ರಿಸಲ್ಟ್ ತೆಗಿಯೋಕೆ ಬರುವುದಿಲ್ಲ. ರಿಸಲ್ಟ್ ತೆಗಿಲಿಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ, ರಿಸಲ್ಟ್ ಅವರಿಗೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಟ್ಟಿಲ್ಲ ಅಂದ್ರೆ, ನಾಲೆಜ್ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೂ ಕೂಡ ಉಪಯೋಗ ಆಗಲ್ಲ. ಸೊ ನಾನು ನನ್ನ ಕಂಪನಿಯಲ್ಲಿ ಇದನ್ನ ಕಂಪ್ಲೀಟ್ ಆಗಿ ರೈತರ ಜೊತೆ ಇದ್ದು ಅವ್ರು ಯಾವ ರೀತಿ ಸ್ಪ್ರೇ ಮಾಡಬೇಕು ಅಂತ ಹೇಳಿ ಕೂಡ ಕೊಡ್ತೀನಿ. ಸರ್, ಒದ್ದೆ ಆಗಲಿ, ಕಂಪ್ಲೀಟ್ ಒದ್ದೆ ಆಗಲಿ, ಒದ್ದೆ ಆಗುವ ಹಾಗೇನೆ ಕಂಪ್ಲೀಟ್ ಇದು ಮಾಡಿ ಅದು ಕಂಪ್ಲೀಟ್ ಭೂಮಿಗೆ ಬೀಳಬೇಕು ಮತ್ತೆ ಎಲೆಗಳು ಕಂಪ್ಲೀಟ್ ಪಸರಿಸ್ಕೋಬೇಕು. ಇದ್ರ ಜೊತೆ ನಾವು ಒಂದು ಸ್ಪ್ರೆಡ್ಡರು ಕೂಡ ಕೊಟ್ಟಿರ್ತೀವಿ ಗೊಬ್ಬರದ ಜೊತೆ. ಅದು ಕಂಪ್ಲೀಟ್ ಸ್ಪ್ರೆಡ್ ಆಗಿ ಭೂಮಿ ಒಳಗಡೆ ತಗೊಂಡು ಎರೆಹುಳಗಳನ್ನು ಉತ್ಪತ್ತಿ ಆಗುವ ಹಾಗೆ ಕೂಡ ಮಾಡುತ್ತೆ. ಸೂಕ್ಷ್ಮಾಣು ಜೀವಿಗಳು ಭೂಮಿಯಲ್ಲಿ ಉತ್ಪತ್ತಿ ಆಗ್ತವೆ. ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆದಾಗ ಗೊಬ್ಬರ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತು ಗಿಡ ಸಮೃದ್ಧಿಯಾಗಿ ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಶುಂಠಿ ಏನಿದೆ, ಆ ಶುಂಠಿ ಚೆನ್ನಾಗಿರೋ ಶುಂಠಿ ಬರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ರಾಸಾಯನಿಕ ಗೊಬ್ಬರವನ್ನು ಯಾವುದನ್ನು ಉಪಯೋಗಿಸದೇನು ಕೂಡ ನೆಕ್ಸ್ಟ್ ಇವ್ರಿಗೆ ಹೇಳಿದೀವಿ, ರಾಸಾಯನಿಕ ಗೊಬ್ಬರ ಹಾಕೋದೇ ಬೇಡ ಅಂತ ಹೇಳಿದೀವಿ. ರಾಸಾಯನಿಕ ಗೊಬ್ಬರವನ್ನು ಕಂಪ್ಲೀಟ್ ಆಗಿ ನಿಲ್ಲಿಸಬೇಕು. ಸಾವಯವ ಪದ್ಧತಿಯಲ್ಲಿ ರೈತ ಭೂಮಿಯಲ್ಲಿ ಬೆಳೆಯನ್ನು ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ ಮತ್ತು ನಮ್ಮ ಕಂಪನಿಯ ಉದ್ದೇಶ ಆಗೋದ್ರಿಂದ ಪ್ರತಿಯೊಬ್ಬ ಭಾರತೀಯನು ಕೂಡ ಆರೋಗ್ಯವನ್ನು ಕಾಪಾಡಬೇಕು, ಆರೋಗ್ಯಕರವಾಗಿ ಜೀವನ ಮಾಡಬೇಕು ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಅವನು ಸದೃಢವಾಗಿ ಬೆಳಿಬೇಕು ಅನ್ನೋ ಉದ್ದೇಶ ನಮ್ಮ ಕಂಪನಿಯದ್ದಾಗಿರುತ್ತೆ. ಗೊತ್ತಾಗುತ್ತಾ ಯಾವ ಪ್ಲೇಸ್ಗೆ ಹೋಗಿದೆ ಅಂತ? ಆ ಸ್ಪ್ರಿಂಕ್ಲರ್ ಕುಟ್ಟಿ ಹತ್ರ.
ಅದಕ್ಕೆ ಲಾಸ್ಟ್
ಓಕೆ, ಇನ್ನು ವಾಪಸ್ ಆ ಹಿಂದ್ಗಡೆನಾ?
ಈ ಮಾರೇ ಹೋಗೋಣ.
ಓಕೆ, ಒಂದು ಗಿಡಗಳನ್ನ ನೆಕ್ಸ್ಟು ನಿಮಗೆ ಯಾವ ರೀತಿ ಬರುತ್ತೆ ಅಂತ ಹೇಳಿ ಒಂದು ಇಪ್ಪತ್ತು ದಿವಸದ ಮೇಲೆ ನಮ್ಮ ರವಿ ಅಣ್ಣನ ಜೊತೆನೆ ಮಾತಾಡಿಸ್ತೀನಿ. ನಾನು ನಿಮ್ಮ Ganesh Poojary. ಈ ಒಂದು ಚಾನಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಪ್ರಶ್ನೆಗಳಿದ್ರೆ ಈ ಸ್ಕ್ರೀನಲ್ಲಿ ಬರುವ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.